ನೋಡಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿಯ ಅಲಂಕಾರ ಈ ರೀತಿಯಾಗಿ ಮಾಡಿದ್ದಾರೆ. ಹಾಗೆ ನಾನು ಹೋಗೋ ಕಡೆಯೆಲ್ಲ ಎಷ್ಟು ಮನೆಗಳಲ್ಲಿ ಈ ರೀತಿಯಾಗಿ ಲಕ್ಷ್ಮಿಯ ಅಲಂಕಾರವನ್ನು ಮಾಡ್ತಾರೆ, ಅದನ್ನೆಲ್ಲ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹಾಗೆ ನಮ್ಮ ಮನೆಯದು ಹೇಗಾಗಿದೆ ಅಂತ ಕೂಡ ಹೇಳ್ಬೋದು ನೀವು.
ನೈನ ಮನೆಗೆ ಹಾಕ್ತಾರೆ, ಸೌಂಡ್ ಇಲ್ಲ ಅನ್ಸುತ್ತೆ. ನಮ್ಮ ಸೌಂಡ್ ಅದು ರೈ ರೈ ಅಂತ
ಬಂತು. ಮತ್ತೊಂದು ಒಂದು ತಂಗಿ ಬಂದು ಮತ್ತೊಂದು ತಂಗಿ.
ಯಾರದು?
ಇಲ್ಲಿ ನೋಡಿ, ಈ ಅಲಂಕಾರ ಹೇಗಿದೆ ಅಂತ ಹೇಳಿ.
ಬಂದ್ ಮಾಡಲ್ಲ.
ಇಲ್ಲಿ ನೋಡಿ, ಈ ಅಲಂಕಾರ ಹೇಗಿದೆ ನೋಡಿ. ಇಲ್ಲಿ ನೋಡಿ, ನಿಮಗೆ ಯಾವ ಅಲಂಕಾರ ಹಿಡಿಸ್ತು ಅಂತ ಹೇಳ್ಬೋದು. ಇದು ಮೂರನೇದು. ಇಲ್ಲಿ ನೋಡಿ, ಇಲ್ಲಿ ಪ್ರಸಾದವನ್ನು ಮಾಡಿದ್ದಾರೆ ಯಾವ ರೀತಿ.